ಹಾಂ ರಮೇಶಪ್ಪ ಭಾಳ ಕಂಪ್ಯೂಟ್ ಆಗಿ ಬಂದಿದೆ ನಾನು ಏನು ಅಪ್ರುದ್ಧ ಟ್ರೈನಲ್ಲಿ ಹಾಂ ನಾನು ಸುನ್ನೆ ನಿನ್ನೆ ರಾಹುಲ್ ಗಾಂಧಿಯವರು ಹೇಳಿದ್ದಾರೆ ನಿಮ್ಮ ಪಕ್ಷ ಕ್ರಮ ತಗೊಳ್ಬೇಕು ಏನು ಈ ಏನು ವೋಟ್ಸ್ ಏನು ವೋಟಿಂಗ್ ವೋಟರ್ ಸ್ಟೈಲ್ ಏನು ಟ್ಯಾಂಪರಿಂಗ್ ಆಗಿದೆ ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಸರ್ಕಾರ ಅಂತ ಹೇಳಿದ್ದಾರೆ ಮುಂದಿನ ಬಿ ಬಿ ಎಮ್ ಪಿ ಎಲೆಕ್ಷನ್ ಒಳಗಡೆ ಪಕ್ಷ ಏನಾದರೂ ಇದನ್ನು ಸ್ಯೂಟಿಮೈಸ್ ಮಾಡುತ್ತಾ ಅಂತ ನಾವು ಲೀಗಲ್ ಡಿಪಾರ್ಟ್ಮೆಂಟಿಗೆ ಹೇಳಿದ್ದೀವಿ ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ ಏನು ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅದು ಅಲ್ಲ ಸಾರ್ ಇಲ್ಲಿ ಗುರುತ್ ಏನು ಶಿಫಾರಸು ಮಾಡ್ತಾರೆ ಅದ್ರ ಪ್ರಕಾರ ಕಾನೂನು ಕ್ರಮ ತಗೊಳ್ತಾರೆ ಹಾಂ ಎಲ್ಲ ಸೊಳ್ಳು ಅದೆಲ್ಲ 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 ಆಫೀಸರ್ಸು ಇಟ್ ಈಸ್ ಇನ್ ದಿ ಕಂಟ್ರೋಲ್ ಎಲೆಕ್ಷನ್ ಎಲೆಕ್ಟ್ರೋಲ್ ವಿಚಾರ ಕಂಪ್ಲೀಟ್ ಆಥರೈಸೇಷನ್ ಇರೋದು ಎಲೆಕ್ಷನ್ ಕಮಿಷನ್ ಅಧಿಕಾರಿಗಳು ಎಲೆಕ್ಷನ್ಸ್ ಮಾಡಲೇಬೇಕು ಸರ್ ಒಳಗಡೆ ಮಾಡ್ತೀರಿ ಅಂತ ಹೇಳಿ ಅಷ್ಟರ ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡಕ್ ಆಗುತ್ತೆ ಈಗಾಗಲೇ ನೂರಾರು ಓಟ್ಗಳು ವಾರ್ಡಲ್ ಆಗ್ಬಿಟ್ರೆ ಇದು ತ್ವರಿತವಾಗಿ ಮಾಡ್ತೀವಿ ಇದನ್ನ ಎಕ್ಸಾಮಿನ್ ಮಾಡೋದು ತ್ವರಿತವಾಗಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳ್ಬೋದು

ಅಲ್ಲ ಅವ್ರು ಹೇಳಿದ್ರೆ ಅವರು ಕೆಸ್ ಮಾಡಿದ್ರು ಅಂತ ಮೂರು ಸಾವಿರ ಒಟ್ಟಾಗ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ ಆರು ತಿಂಗ್ಳಾದ್ರೂ ಸಿದ್ಧರಾಮಯ್ಯನವ್ರು ಸಾಲ ತೀರ್ತಿದ್ರು ಅಂತ ಹೇಳಿದಾರೆ ಭಾಷಣದಲ್ಲ ಅವ್ರು ಹೇಳಿದಾರೆ ಇಲ್ಲಿ ಮೈಸೂರು ಕೆ ಎಸ್ ವೈ ವಿನಲ್ಲಿ ಭಾಷಣ ಮಾಡ್ತಾ ಹೇಳಿದಾರೆ ಗೊತ್ತಿಲ್ಲ ಇವು ಹೊಸ ವಿಚಾರ ನನಗೆ ಗೊತ್ತೇ ಇಲ್ಲ ಸಿ ಇಬ್ರಾಹಿಂ ಅಲ್ಲಿ ಇದ್ದರು ಪಾಪ ಅದು ಬೇರೆ ವಿಚಾರ ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ಕೆ ಕುಂತಿನ ಚಾಂಪಿಯನ್ ಒಂದಿನ ಹೋಗಿದ್ದ. ಅಲ್ಲ ಸರ್ ನಿಮಗೆ ನಿಮಗೆ ಗೊತ್ತಿಲ್ಲದೇನಂದ್ರೆ ಅವರು ಕರೀದಿ ಮಾಡಿದ್ರ ಅಂತ. ಅವರು ಹೇಳೋದ್ ನೋಡಿದ್ರ ಅಷ್ಟೇ ನದಕ್ಕೆ ಅವರುನೇ ಕೇಳಬೇಕು ಅವರು. ನನಗೆ ಗೊತ್ತಿಲ್ಲ. ಅಲ್ಲ ಗೊತ್ತಿಲ್ಲ ಅಂತ ಪುನಃ ಅದಕ್ಕೆ ಕೇಳಿದ್ರೆ ರಾಹುಲ್ ಗಾಂಧಿ ಅವರು ōಟ ಟ್ಯಾಂಪರಿಂಗ್ ಬಗ್ಗೆ ಅಷ್ಟಲ್ಲ ಹೇಳಿದ್ರು ಸರ್. ಬಟ್ ಬಿಜೆಪಿ ಅವರು ಈಗಲೂ ಕೂಡ ಅದೇ ಸಮರ್ಥನೆ ಸರ್. ಅಂದ್ರೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂತ ಕಲಸಕ್ಕೆ ಮುಂದು ಹಾಕ್ತಿದ್ದಾರೆ. ಇಷ್ಟು ದಿನ ಏನ್ ಮಾಡ್ತಾ ಇದ್ರು? ಆಗಾಗಲೇ ಉತ್ತರ ಕೊಡಬೇಕಿತ್ತು. ಈ ರೀತಿ ಉತ್ತರಗಳನ್ನ ಕೊಟ್ಟಿದ್ದಾರೆ ಯಾರು ಬಿಜೆಪಿಯವರು ಈಗ ತಪ್ಪು ಮಾಡಿದ್ದಾರೆ ಅವರು ತಪ್ಪು ಮಾಡಿಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹದಿನಾರು ಸ್ಥಾನಗಳಿಗೆ ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಇಂಟರ್ನಲ್ ಸರ್ವೆ ಇದ್ದದ್ದು ನಾವು ಗೆದ್ದಿದ್ದು ಒಂಬತ್ತು ಸ್ಥಾನಗಳು ಮಾತ್ರ ಅದರಿಂದ ಅವರು ರಾಹು ರಾಹುಲ್ ಗಾಂಧಿ ಅವರು ಹೇಳ್ತಕ್ಕಂಥದ್ದು ಕೆಲವು ವಿಚಾರಗಳನ್ನೆಲ್ಲ ಎವಿಡೆನ್ಸ್ ಮೂಲಕ ಹೇಳಿದ್ದಾರೆ ಏನೇನು ಆಗಿದ್ದಾವೆ ಅಂತ ಹೇಳಿದ್ದಾರೆ ಸೊ ಆಲ್ ದೋಸ್ ಆರ್ ಅವೈಲಬಲ್ ಇನ್ ದಿ ಎಲೆಕ್ಷನ್ ಕಮಿಷನ್ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಸೊ ಅವರು ಇತ್ತು ಇನ್ನಲ್ಲ ಅವ್ರ ದಾಖಲಾತಿಗಳನ್ನೇ ಪ್ರಸ್ತಾಪ ಮಾಡಿದ್ದಾರೆ

80 ಜನ ಇರ್ಲಿಕ್ಕೆ ಸಾಧ್ಯನಾ ಅಲ್ಲಿ ಆ ರೂಮ್ನಲ್ಲಿ 80 ಜನ ಇದ್ರು 80 ಜನ voting ಹಾಕಿದರ ಯಾರು ಎಲ್ಲ ಸಿ ನೋಡಪ್ಪ ನಾವು ರಿಸರ್ಚ್ ಪಾಡ್ತಾಇತ್ತು ಆ ರಿಸರ್ಚ್ ಮಾಡೋದು ಮನೆಗೆ ಆದ್ಮೇಲೆ ರಿಸರ್ಚ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಗಿರೋದು ಸರ್ ಇದು ಇಷ್ಟೆಲ್ಲ ಆಗ್ತಾ ಇದ್ರೆ ನಾನು ಜುಡಿಷರಿ ಆಸ್ ಕೆಪ್ ಯಾಕಂದ್ರೆ ಇದು ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ನೀವು ಹೇಳ್ತಾ ಇದ್ದೀರಿ ಇನ್ನೊಂದು ಆಡಳಿತ ಪಕ್ಷವಾಗಿ ಅವರು ಹೇಳ್ತಾ ಇದ್ದಾರೆ ಸರ್ ಇಷ್ಟೆಲ್ಲಾದರೂ ನಡುವೆನು ಇಡೀ ಈ ಕಾನ್ಫಿಡೆನ್ಸ್ ನ ರೆಸ್ಟೋರ್ ಮಾಡೋದು ಜುಡಿಷರಿ ಕೈಯಲ್ಲಿದೆ ಇದಕ್ಕೆ ಏನಾದರೂ ಜುಡಿಶಿಯರಿ ಏನಾದ್ರು ಇಂಟರ್ವ್ಯೂ ನಾವೇ ಮೋಟೋ ಇಂಟರ್ವ್ಯೂ ನಾ ಬೇಕಾ ಬೇರೆ ಕೇಸ್ಗಳಲ್ಲಿ ನಾವು ಮೊದಲಿನಿಂದ ಹೇಳ್ತಾ ಇದ್ದೀವಿ ಮ್ಯಾನಿಪುಲೇಷನ್ ನಡೀತಾ ಇದೆ ಅಂತ ಎಲೆಕ್ಷನ್ಗಳಲ್ಲಿ ಮ್ಯಾನಿಪ್ಯುಲೇಷನ್ ನಡೀತದೆ ಇ ವಿಎಮ್ನಲ್ಲಿ ಮ್ಯಾನಿಪ್ಯುಲೇಷನ್ ನಡೀತದೆ ವೋಟರ್ಸ್ ಲಿಸ್ಟಲ್ಲಿ ಮ್ಯಾನಿಪ್ಯುಲೇಷನ್ ನಡೀತದೆ ಅಂತ ಹೇಳೋದು ಚಿಲುಮೆ ಚಿಲ್ಮೆ ಹಾಂ ಚಿಲುಮೆ ಹಾಂ ಚಿಲ್ಮೆ ಇದನ್ನೆಲ್ಲ ಹೇಳಿದ್ದೀವಿ ಸೊ ನನ್ನ ಪ್ರಕಾರ ರಾಹುಲ್ ಗಾಂಧಿಯವರು ಏನು ಮೊನ್ನೆ ಪ್ರದರ್ಶನ ಮಾಡಿರುವುದು ಇದರಲ್ಲಿ ಮೀಡಿಯಾದಲ್ಲಿ ಅವೆಲ್ಲವೂ ನಿಜ ಅಂತ ಅನ್ಸುತ್ತೆ ಸರ್ ಎಲ್ಲೇ ಎಲ್ಲ ಬಿ ವಿಡಿಯೋ ವೈರಲ್ ಮಾಡ್ತಾ ಇದ್ದೀರಿ ಸರ್ ನೀವು ಹಿಂದೆ ಭಾಷಣ ಮಾಡಿದ್ದು ಸತ್ತವರೆಲ್ಲ ನನಗೆ ವೋಟ್ ಹಾಕಿ ಗೆಲ್ಸಿದ್ರು ಅಂತ ಹೇಳಿದಂತಹ ಒಂದು ಭಾಷಣ ಅದು ವೈರಲ್ ಆಗ್ತದೆ ಸರ್ ಇಲ್ಲಿ ನೀವ್ ಒಂದು ಸಿಕ್ಕಾವಟ್ಟೇಶ್ವರದಲ್ಲಿ ಪಯಲಕ್ಷ ಟೈಮಲ್ಲಿ ಸರ್ ಸತ್ತವರು ಗೆಟ್ಟವರೆಲ್ಲ ನನಗೆ ವೋಟ್ ಹಾಕಿದ್ರು ನಾಲ್ ಗೆ ಅಂತ ಹೇಳಿದಂತಹ ಒಂದು ಭಾಷಣ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ ಸರ್ ಯಾವಾಗ ಮತಗಳೆಲ್ಲ ವಿಚಾರ ಹೇಳೇ ಇಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಯೋಪ್ಪ ಕಾಂಗ್ರೆಸ್ ಹೇಳಿಲ್ಲ ನೋಡಪ್ಪ ಸತ್ತವ್ರು ಬಂದಿದ್ರು ಸತ್ತವರು ವೋಟ್ ಹಾಕಿದ್ರೆ ಈಗ ನನಗೆ ಬಂದಿದೆ ಒಂದು ವೇಳೆ ಸತ್ತವ್ರ ಕೈಲಿ ವೋಟ್ ಹಾಕ್ಸಿದ್ರೆ ಯಾರು ಜವಾಬ್ದಾರ್ರು ಅದಕ್ಕೆ ಯಾರ ಜವಾಬ್ದಾರರು ಎಲೆಕ್ಷನ್ ಕಮಿಷನ್ ಇಸ್ ರೆಸ್ಪಾನ್ಸಿಬಲ್ ಸತ್ತವ್ರನ್ನೆಲ್ಲ ಯಾಕೆ ಬಿಟ್ರು ಎಲೆಕ್ಷನ್ ಮಾಡಕ್ಕೆ ವೋಟ್ ಮಾಡಕ್ಕೆ ್ರು ಅಂತ ಸರ್ ಚುನಾವಣಾ ಪೀಟರ್ ಇಲ್ಲದೆ ಹೋಗಿದ್ರೆ ನನ್ ಸೋಲ್ಸ್ಬಿಡ್ತೀವ್ರು ಇವರು